ಬೋಲೋ ಭಾರತ್ ಮತಕ್ಕೆ ಬಲೋ ಕಾಂಗ್ರೆಸ್ ಪಾರ್ಟಿ ಕೆ ಬಂಧುಗಳೇ ಕೇಂದ್ರದ ಬಿಜೆಪಿಯ ಬೆಲೆ ಏರಿಕೆಯ ಜನ ವಿರೋಧಿ ನೀತಿಯ ವಿರುದ್ಧ ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ವತಿಯಿಂದ ಭಾರಿ ಪ್ರತಿಭಟನೆಯನ್ನ ಏರ್ಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ನಮ್ಮೆಲ್ಲ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬ್ರೆ ರಾಜ್ಯದ ಜನಪ್ರಿಯ ಬಡವರ ಇಡೀ ಸಮಾಜದ ದೀನ ದಲಿತರ ನಾಯಕರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸರ್ಕಾರದ ಉಪ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಮಂತ್ರಿಗಳೇ ಶಾಸಕರೇ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರೇ ಮತ್ತು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರೇ ಮತ್ತು ಬಂಧುಗಳೇ ಹಾಗೂ ಮಾಧ್ಯಮ ಸ್ನೇಹಿತರೆ ಈಗಾಗಲೇ ಮಾತಾಡಿರತಕ್ಕಂಥ ಪ್ರತಿಯೊಬ್ಬರು ಇವತ್ತು ಬಿಜೆಪಿಯ ದ್ವಂದ್ವ ನಿಲುವುಗಳ ಬಗ್ಗೆ ಹೇಳಿದ್ದಾರೆ ನಾನು ಹೆಚ್ಚಾಗಿ ಬೇರೆ ಅದನ್ನೇ ಮತ್ತೊಮ್ಮೆ ಪುನರುಚ್ಚಾರ ಮಾಡಲಿಕ್ಕೆ ಹೋಗೋದಿಲ್ಲ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ ಹನ್ನೊಂದು ವರ್ಷಗಳ ಆಡಳಿತ ಬಿಜೆಪಿಯದ್ದು ನೀವು ನಿರಂತರವಾಗಿ ಗಮನಿಸ್ತಾ ಇದ್ದೀರಾ ನಿರಂತರವಾಗಿ ಪ್ರತಿಯೊಂದು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ ಆದರೆ ಈ ಸ್ಥಳೀಯವಾಗಿ ಕರ್ನಾಟಕ ಇರಬಹುದು ಇಡೀ ದೇಶದ ಬಿಜೆಪಿಯ ಕಾರ್ಯಕರ್ತರು ಅದನ್ನ ಯಾರು ಇವತ್ತು ಒಂದು ಮಾತು ಚಕಾರ ಇರ್ತಕ್ಕಂಥದ್ದಿಲ್ಲ ಜನರ ಗಮನವನ್ನ ಬೇರೆಡೆ ಸೆಳಿತ ಒಂದು ಪ್ರಯತ್ನ ಬಿಜೆಪಿ ಮಾಡ್ತಾ ಇದೆ ಭಾವನಾತ್ಮಕ ವಿಚಾರಗಳನ್ನ ಮುಂದೆ ಇಟ್ಟು ಅವರು ಜನ ವಿರೋಧಿ ನೀತಿಯನ್ನ ಜನರ ಗಮನದಿಂದ ಬೇರೆಡೆ ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಬಂಧುಗಳೇ ನಾವೆಲ್ಲರೂ ಬಹಳ ದೊಡ್ಡ ಒಂದು ಜವಾಬ್ದಾರಿಯನ್ನ ವಹಿಸ್ಕೋಬೇಕಾಗತ್ತೆ ಈ ಒಂದು ದ್ವಂದ್ವ ನಿಲುವಿನ ಬಿಜೆಪಿಯನ್ನ ನಿರಂತರವಾಗಿ ನಾವು ಬಯಲಿಗೆಳಿತಕ್ಕಂತ ಪ್ರಯತ್ನ ಆಗಬೇಕು ಅಗತ್ಯ ವಸ್ತುಗಳ ಬೆಲೆ ಇವತ್ತು ಬಡವರ ಬದುಕು ದುಸ್ಥಿರವಾಗತಕ್ಕಂತ ಒಂದು ಸಂದರ್ಭದಲ್ಲಿ ಏನು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ ನಿರಂತರವಾಗಿ ಐದು ಗ್ಯಾರಂಟಿಗಳ ವಿರುದ್ಧವಾಗಿ ಮಾತಾಡತಕ್ಕಂತ ವ್ಯಕ್ತಿಗಳು ಅವರು ಸರ್ಕಾರದ ಜನ ವಿರೋಧಿ ನೀತಿಯ ಬಗ್ಗೆ ಒಂದು ಮಾತು ಕೂಡ ಚಕಾರ ಎತ್ತೋದಿಲ್ಲ ಅವ್ರು ಇವತ್ತು ಹೇಳ್ತಾ ಇದ್ದಾರೆ ಜನಕ್ರೋಶ ಸಭೆ ಅಂತ ಮಾಡ್ತಾ ಇದ್ದಾರೆ ಮಾನ್ಯ ವಿಜಯೇಂದ್ರ ಅವರು ಇರ್ಬೋದು ಅಥವಾ ಬಿಜೆಪಿಯ ನಾಯಕರನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ ನಿಮಗೇನಾದ್ರು ಈ ರಾಜ್ಯದ ಜನತೆಯ ಈ ರಾಷ್ಟ್ರದ ಜನತೆಯ ಬಡವರ ಬದುಕಿನ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ ನೀವು ನಿಮ್ಮದೇ ಸರ್ಕಾರದ ವಿರುದ್ಧ ಜನ ವಿರೋಧಿ ನೀತಿಯ ವಿರುದ್ಧ ನೀವು ತಮ್ಮ ಧ್ವನಿಯನ್ನ ಎತ್ತಬೇಕಾಗತ್ತೆ ಅದನ್ನ ಬಿಟ್ಟು ಇವತ್ತು ಜನಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳ ವಿರುದ್ಧ ಮತ್ತು ಇಡೀ ಕಾಂಗ್ರೆಸ್ ಪಕ್ಷದ ವಿರುದ್ಧ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಾವು ನೀವು ಎಲ್ಲರೂ ಇವತ್ತು ಖಂಡಿಸಬೇಕಾಗತ್ತೆ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ ನಾವು ಬಹಳಷ್ಟು ಸಕ್ರಿಯರಾಗಿ ತಳ ಕೆಳ ಹಂತದಲ್ಲಿ ನಾವು ಜನರ ಮನಸ್ಸನ್ನ ಕೇಳ್ತಕ್ಕಂತ ಜನರ ವಿಶ್ವಾಸವನ್ನ ಕೆಲತಕ್ಕಂತ ಒಂದು ಕೆಲಸ ಮಾಡಲಿ ಮಾಡಬೇಕಾಗಿದೆ ಆದ್ರಿಂದ ಇವತ್ತು ಬಹಳಷ್ಟು ಜನ ನಾಯಕರು ಮಾತಾಡೋರು ಇದಾರೆ ಆದ್ರೂ ಕೂಡ ನಾನ್ ತಮ್ಮಲ್ಲಿ ಹೇಳುವಂತದಿಷ್ಟೇ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಗ್ರಾಮೀಣ ಪ್ರದೇಶದಲ್ಲಿ ಇರಬಹುದು ನಗರದ ಪ್ರದೇಶದಲ್ಲಿ ಇರ್ಬೋದು ಇವರ ನೀತಿಯನ್ನ ನಾವು ಬಹಿರಂಗ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ನಾವು ಸರ್ಕಾರ ಇದೆ ಬಿಡು ನಾವೇನ್ ಪರವಾಗಿಲ್ಲ ಅಂತಕ್ಕಂಥದ್ದಲ್ಲ ಇವತ್ತು ಎರಡು ವರ್ಷಗಳನ್ನ ಇನ್ನು ಒಂದು ತಿಂಗಳಲ್ಲಿ ನಾವು ಪೂರೈಸಲಿದ್ದೇವೆ ಇವತ್ತು ಬಹಳ ಜವಾಬ್ದಾರಿಯುತವಾಗಿ ಆಡಳಿತವನ್ನ ನಾವು ಈ ರಾಜ್ಯದಲ್ಲಿ ಕೊಟ್ಟಿದ್ದೇವೆ ಆದರೆ ನಿರಂತರವಾಗಿ ನಮ್ಮ ಸರ್ಕಾರವನ್ನ ಅಸ್ಥಿರ ಮಾಡತಕ್ಕಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು ಅಧಿಕಾರದ ದಾಹ ಅಧಿಕಾರದ ವ್ಯಾಮೋಹ ಇವತ್ತು ನಮ್ಮ ಸರ್ಕಾರದ ಹಲವಾರು ವಿಷಯಗಳ ಬಗ್ಗೆ ವಿನಾಕಾರಣ ಅದು ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನ ಅಸ್ಥಿರ ಮಾಡ್ತಕ್ಕಂಥ ಅಥವಾ ನಮ್ಮಲ್ಲೇ ಗೊಂದಲಗಳನ್ನು ಸೃಷ್ಟಿ ಮಾಡತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅದರಿಂದ ಬಂಧುಗಳೇ ಇವತ್ತು ಸಾಮಾನ್ಯ ಜನರ ಬದುಕಿಗಾಗಿ ಸಾಮಾನ್ಯ ಜನರ ಏಳಿಗೆಗಾಗಿ ಸಾಮಾನ್ಯ ಜನರ ಬದುಕಿಗಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ನಾವೆಲ್ಲರೂ ಇವತ್ತು ಇವತ್ತು ಪ್ರಾರಂಭ ಆಗಿದೆ ನಮ್ಮ ಹೋರಾಟ ನಾವು ಇದನ್ನ ಮುಂದೆ ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸಬೇಕು ದ್ವಂದ್ವ ಬಿಜೆಪಿಯ ನಿಲುವು ಭ್ರಷ್ಟ ನಮ್ಮ ಧ್ವನಿಯನ್ನ ಹೆಚ್ಚತಕ್ಕಂಥದ್ದು ಜನರ ಮನಸ್ಸು ಪರಿವರ್ತನೆ ಮಾಡಬೇಕಾದಂತ ಕರ್ತವ್ಯ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಇವತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಇಲ್ಲ ಹೀರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ ಜೈ ಹಿಂದ್ ಜೈ ಕಾಂಗ್ರೆಸ್ ಪಾರ್ಟಿ